ಬೇಡ ಆಯ್ತು ನಡಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಬಿಂದು ತನುಜ್. Welcome back to my YouTube channel. ಎಲ್ಲರೂ ಏನು ಮಾಡ್ತಿದ್ದೀರಾ ಅಂತ ಯೋಚನೆ ಮಾಡ್ತಿದ್ದೀರಾ? ಎಲ್ಲ ಸೇರಿ ಸೆಟ್ ಆಟ ಆಡ್ತಿದ್ವಿ ನೋಡಿ. ಇವರೇ ನಮ್ಮ ಸೆಟ್ ಆಟದ ಪಾರ್ಟಿಸಿಪೆಂಟ್. ಒಂದು ಫ್ಯಾಮಿಲಿ ಫಂಕ್ಷನ್ ಅಂತ ಹೋದಾಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಆಟಾಡೋ ಮಜಾನೇ ಬೇರೆ ಅಂದ್ಕೊಳ್ಳಿ. ಊರಿಂದ ಅಣ್ಣ, ದೊಡ್ಡಮ್ಮ, ದೊಡ್ಡಪ್ಪ, ಮಾಮ, ಅತ್ತೆ ಎಲ್ಲರೂ ಬಂದು ಕೂತಿರ್ತಾರೆ. ಅವ್ರ ಜೊತೆ ಕಸಿನ್ಸ್ ಎಲ್ಲ ಸೇರಿ ಆಟ ಆಡೋದು ತುಂಬಾ ತುಂಬ ಚೆನ್ನಾಗಿತ್ತು. ಇಲ್ಲಿ ಕಾಣ್ತಿದ್ದಾರಲ್ಲ, ಇವ್ರು ಆ್ಯಕ್ಚುಲಿ ಸೈಡ್ ಆಗ್ತಾರೆ, ಆಟ ಆಡ್ತಿಲ್ಲ, ಪಾಪುಗೆ ಊಟ ಮಾಡಿಸ್ತಾ ಇದ್ದಾರೆ. ಇನ್ನು ಈ ವಿಡಿಯೋದಲ್ಲಿ ಜಾಸ್ತಿ ಎಕ್ಸ್ಪ್ಲೇನ್ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಲಾಸ್ಟ್ ತನಕ ನೋಡಿ, ನಿಮಗೆ ಖುಷಿ ಆಗುತ್ತೆ, ಮಜಾ ಬರುತ್ತೆ. ಅಟ್ ಲಾಸ್ಟ್ ವಿಡಿಯೋನ ನೋಡ್ತಿದ್ದಾರೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಇಷ್ಟ ಆದರೆ. And over to my participant.
ಚೂರು ಈ ಕಡೆ, ಚೂರು ಈ ಕಡೆ, ಅವಾಗ ಮಧ್ಯ ಕೊಡ್ಬೇಡ ಕಣ ಅಂದ್ರೆ ನಾನು
ಕೇಳಿ ಬೇಕಾ ಅಂತ, ಬೇಡ ನೋಡ್ರಿ ನೋಡಿ ಮತ್ತೆ ಬೇಕೇನೆ ಅಂತ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನನಗೆ ಅನ್ಸುತ್ತೆ ರಾತ್ರಿ ತನಕ ಕೂತ್ಕೊಂಡ್ರೆ ಒಬ್ರದ್ದು ಸೆಟ್ ಆಗಲ್ಲ, ರಾತ್ರಿ ತನಕ ಕೂತ್ಕೊಂಡ್ರೆ ಒಬ್ರದ್ದು ಸೆಟ್ ಆಗಲ್ಲ.
ಸೆಟ್ಟಿಗೆ ಅಲ್ಲ ಯಾರ್ ಗೊತ್ತಾ?
ಎಲ್ಲಾರ್ದು ಮಾಡ್ತಿದ್ದೆ ನನ್ನ ಅರ್ಪಿತಕ್ಕದಂತೂ ಫುಲ್ ಝೂಮ್. ಏನು ವಿಡಿಯೋ ವಿಡಿಯೋ
ಕೆರ್ಕಳ ಮೂಗಳಿಗೆಲ್ಲ ಕೈ ಇಟ್ಕೊಳ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಆಕೆ
ಇಲ್ಲ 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 ಚಿನ್ನು, ಈಗ ಅದನ್ನ ಜೋಡಿಸ್ತೀನಿ. ತಗೊಳ್ಳಿ. ತಗೊಳವ. ಓ ಪ್ರೀತಿ, ಗ್ಯಾರಂಟಿ ಗ್ಯಾರಂಟಿ.
ಬೇಡ ಆಯ್ತು ನಡಿ.
ಎಲ್ಲ ಈ ಸಲ ಮಯೂರ ಬಿಟ್ಬಿಟ್ರಿ ನನಗೆ.
ಮಯೂರ ಯಾರು ಬಿಡಬೇಡಿ.
ಮಯೂರ ಎರಡೆರಡು ಅದಾವಲ್ಲಕ್ಕ, ಅದನ್ನೇ ಬಿಟ್ಟವೆ ಎರಡಿದ್ದಿದ್ನ. ಮತ್ತೆ ಏನ್ ಮಾಡೋಣ, ಅದನ್ನೇ ಕೊಡಂಗಿಲ್ಲ ಅಂತಾರೆ. ಏ ಬಿಟ್ಕೊಡ್ರಿ.
ನೋಡಿ ಅವರು.
ಬೇಗ.
ಮಾಡು.
ಏ ಅಮ್ಮ, ನಿಮ್ದು ನಾರ್ತ್, ದೊಡ್ಡಮ್ಮನ್ ಸೌತ್ ಹಾಕ್ಬಿಡ್ತೀವಿ ಈಗ.
ಏನು ಯೂಸ್ ಇಲ್ಲ, ಇಲ್ಲ.
ಬರೀ ಇಂಥದೆಯಾ?
ಸೆಟ್ಟಲ್ಲ ಅದು ಸೆಟ್.
ಸಟ್ಟು. ಏ, ನಾನು ಅಯ್ಯೋ, ಈಕೆ ಮುಂದೆ.
ನೀವು ಹೋಗ್ತಾ ಹೋಗ್ತಾ ಹೋಗ್ತಾ.
ಮತ್ತೆ
ಎಲ್ಲರೂ ಸೆಟ್ ಆಗೋಣ ಆ ಕಡೆ ನೋಡ್ತಿದ್ದಾರೆ.
ನಾನ್ ಸೆಟ್ ಆಗಿ ಬೇರೆಯವ್ರಿಗೆ ಸೆಟ್ ಆಗಕ್ ಬಿಡಲ್ಲ.
ನಾನು ಸೇಮ್ ಅದೇ ಮಾಡ್ತೀನಿ, ಎಲ್ಲ ನಾಲ್ಕು ಇಟ್ಕೊಂಡಿದ್ರು ಎಲ್ಲಾನು.
Congratulation brother. ಆಯ್ತು ಏ, ಅದು ಬುಕ್- ಬುಕ್ ತಡೀರಿ. ತಡೀರಿ, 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 ಬುಕ್.
ಅಯ್ಯೋ.
ಲಾಸ್ಟ್ ಟ್ವೆಲ್ ಅಂಟಿದ್ದು.
ಯಾರು ಹಾಕಿದ್ದು? ನೂತನ. ಸೈಲೆಂಟ್.
ನೆಕ್ಸ್ಟ್.
ನಾನಲ್ಲ, ಮಾಮ, ಅಪ್ಪ.
ಲೆವೆನ್ ವೆಂಕಟೇಶಣ್ಣ.
ಸುಷ್ಮಾ.
ಇಲ್ಲ.
ಅಭಿಯಾನ, ಅಭಿಯಾನ.
ಟೆನ್.
ಹಾ, ಎತ್ರಿ ಹಂಗೆ ಹಂಗೆ ಎತ್ರಿ. ಸುಷ್ಮಾ.
ನೈನು.
ನಾನು ಯಪ್ಪ.
ಎಂಟು.
ಎಂಟು.
ಎತ್ತವ.
ಓ, ಈಕೆ ತಡಿ, ನಾವು
ಏಳು, ಅರ್ಪಿತಾ ಏಳು, ಬಿಂದು ಆರು.
ಇಲ್ಲಿ ಕನ್ಫ್ಯೂಷನ್ ಇದೆ, ಕನ್ಫ್ಯೂಷನ್. ಏ, ನಾನು ಅಬೇಡ ಅಬೇಡಗಿಂತ ಮುಂಚೆ ನಾನೇ ಹಾಕಿದ್ದು ಅಬೇಡ.
ಕೆಳಗಿರೋದು ಏ, ಇವು ಕರೆಕ್ಟ್ ಹಾಕಿದೆ ನನ್ನ ಮೇಲೆ.
ನಾನು ಆಯ್ತು, ನೂತು ಕೈ ನೋಡಿ, ನೂತು ಕೈ ಎಕ್ಸಾಕ್ಟ್ ಮೇಲೆ ನಾನು ಹಾಕಿದ್ದೀನಿ.
ನಮ್ಮ
ನಾನು ಹಾಕಿರೋದು.
ಅದಕ್ಕೆ ನೀವು ಸೆಕೆಂಡ್, ನಾನು ಥರ್ಡ್.
ನೀನ್ ಥರ್ಡು, ನೀನ್ ಥರ್ಡು.
ನೀನ್ ಲಾಸ್ಟ್ ಎತ್ತ ನೀನು. ಇಲ್ಲಿ ನೋಡಿಲ್ಲ, ಎರಡು ಕೈ ಮುಂದೆ ಇದೆ ಇಲ್ಲಿ.
ಆ, ಆ, ಏ, ತಡಿ ತಡಿ ತಡಿ. ಈಗ ನಮ್ಮಿಬ್ರಲ್ಲಿ ಯಾಕೆ ಕರೆಕ್ಟ್ ಆಗಿದೆ ಹೇಳ್ಬಿಡು.
ಅಲ್ಲ, ನಾನು ನೋಡಿಲ್ಲ.
ಅಲ್ಲ, ನೀನ್ ಇಲ್ಲಿ ಇಲ್ಲ ಹಾಕಿದ್ರೆ ಏ, ನಾನ್ ತಡಿ, ಹಂಗೆ ಹಿಂಗೆ ಇರು.
ಅಲ್ಲ ಅಮ್ಮ, ನೀನು ಅಣ್ಣನ ಕೈ ಮೇಲಿದೆ.
ಅದೇ ಅದ್ ಗೊತ್ತೇ, ನಾನು ಫಸ್ಟ್ ಹಿಂಗ್ ಹಾಕಿದ್ದು, ಅಣ್ಣ ಹಿಂಗ.
ಅಮ್ಮ.
ಇಲ್ಲ, ಇಲ್ಲ.
ಕರೆಕ್ಟ್ ಆಗಿದೆ ಇಲ್ಲಿ.
ಬರ್ದಾಯ್ತು, ಬರ್ದಾಯ್ತು.
ಹ್ಞೂ, ಅಣ್ಣ ಬರ್ದೈತು.
ಇಲ್ಲ.
ಎಲ್ಲಾರ್ದು ಆಯ್ತಾ?
ಬಿಡೋದೇ ಇಲ್ಲ ಯಾರು.
ಅಷ್ಟೇನಾ? ಸುಮಾರು ಇಟ್ಕೊಳ.
ಬರುತ್ತೆ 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 ತಡಿ ಅಮ್ಮ, ಬರುತ್ತೆ.
ಅಯ್ಯೋ, ಬೇಡ ಪಾಪ, ಒಂದೇ ಇಟ್ಕೊಂಡು.
ಹಂಗೆ ಕೀ ಅಮ್ಮ.
ನಾಲ್ಕು ಐದು.
ಇನ್ನು ಯಾರು ನಿಮಗೆ?
ಋತ್ವಿಕ್ ನಿನ್ ಕಲಿತ್ತು.
ಅಲ್ಲೇ ಇತ್ತಲ್ಲ ಆಂಟಿ.
ಕಾಲೇ
ಎಲ್ಲ ಒಂದೊಂದು ಬಿಟ್ರಿ.
ಹಾ,
ಬಿಟ್ರಿ.
ಬಿಟ್ಟ.
ಆಯ್ತಾ?
ಎಲ್ಲ ಅನ್ನ ಸಾರು ಪಲ್ಯ ಕೋಸಂಬರಿ ಎಲ್ಲ ಒಂದೊಂದೇ ಒಂದೊಂದೇ ವೆರೈಟಿ ವೆರೈಟಿ. ಹಂಗ್ ಮಾಡ್ಬೇಕಿತ್ತು ಕಣಪ್ಪ. ಅನ್ನ ಸಾರು ಪಲ್ಯ ಕೋಸಂಬರಿ ಪಾಯಸ ಹೇಳಾಯ್ತಾ? ಅಟ್ಲೀಸ್ಟ್ ಸೆಕೆಂಡ್ ಆದ್ರೂ ಬರ್ತೀವಿ.
ಬರ್ತೆ ಕಣಮ್ಮ ಲಾಸ್ಟ್ ಸೆಕೆಂಡ್.
ನಾನು ಅನ್ಕೊಂಡು ಚಿನ್ನು ಯಾಕೋ ಹಂಗಾಗುತ್ತೆ. ಯಾವ್ದು ಬೇಕು ಯಾವ್ದು ಬೇಕು ಸುಮ್ಮನಿರು ನೀನು ಕೊತ್ತಿಗೆ ಅದೇ ಹಿಂಗೆ ಇಟ್ಕೊಂಡೆ ಹಿಂಗೆ ಹಾಕೊಂಡು ಸುಮ್ಮನೆ ಹಿಂಗೆ.
ಸಾರ ಗಟ್ಟಿಗೆ ಆಗಿತ್ತಂತೆ.
ಹಾ, ಕಡಲೆಕಾಳು ಸಾರು ಕುಕ್ಕರಾಗೆ. ಆ ಅದೇ ಕಾಯಿಸಿ
ಗಟ್ಟಿಗೆ ನೀರ್ ಹಾಕೊಳಪ್ಪ.
ನೀರು ಹಾಕೊಳ್ಳಿ, ಕಾಯಿಸ್ಕೊಳ್ಳಿ.
ತಡಿ.
ಆರ ಐದು ಕಣೆ, ಐದು.
ಮೆಗ್ಗರ್ ಮೆಗ್ಗರ್ ಅಂತ ಏನೋ ನೀನೇನಂದೆ?
ಅಯ್ಯೋ ಹೋಮ
ಯಾರು ತಗ್ಲಾಡೋಣ.
ಸುಮ್ಮನೆ ಬೇರೆ ಕೊಡ್ತೀನಿ, ಏನೇ ಮಾಡ
ಏ ಅವನಲ್ಲ.
ನೋಡಿ ಅಣ್ಣ, ಇಲ್ಲಿ ಇದನ್ನ ಹಿಡ್ಕೊ ಬೇರೆ ಕೊಡ್ತೀನಿ, ಏನು ಮಾಡಕ್ಕಾಗಲ್ಲ ಅಂತ.
ತಿನ್ಬಾರ್ದು, ಹೊರಗಡೆ ಫುಡ್ಡೇ ತಿನ್ಬಾರ್ದು. ಇವಳು ಅಷ್ಟೇ. ನಾನು ನೋಡಿ ವೆಂಕಟೇಶ್ ಮಾಮನ್ನೇ ಝೂಮ್ ಹಾಕಿ ಕೇಳ್ತೀನಿ, ಭಾರಿ ಚಂದ ಮಾಡ್ತಾರೆ.
ಅಯ್ಯೋ, ಅದಕ್ಕೆ ನಾನು ಆಗ್ಲೇ ಲಾಸ್ಟಿಗೆ ಹಾಕಿದ್ದೆ, ಎಲ್ಲರಿಗಿಂತ ಲಾಸ್ಟಿಗೆ.
ಅಯ್ಯೋ ನಾನು ಅದು ಇಲ್ವೇ ಹಾಕೇ ಇಲ್ಲ ನಾನು, ನಾನೇ ಲೀಸ್ಟ್. ಇವಳ ಎಕ್ಸ್ಪ್ರೆಷನ್ನೇ ನೋಡಕ್ಕಾಗ್ತಿಲ್ಲ.
ಎಷ್ಟು ಬರ್ತಾನ ನನ್ನ ಮಗನ್ನ ಹಿಂಡಿ ತೆಗಿಬೇಕಣ್ಣ ಅಜ್ಜಿ ತೆಗಿಬೇಕು.
ಬಂದಿದ್ದು ಕೊಡ್ತೀವಪ್ಪ.
ಏ ಅವ್ರ ಅವಾಗ
ವಿಷ್ಣು ಸೇನ ಇಲ್ಲೇನೆ.
ನೋ. ಅಯ್ಯೋ ನಂಗೆ ಏ ಬೇಡ ಇದು.
ಇಲ್ಲ ಇಲ್ಲ, ಅವ್ರದೇ ಮಾತು.
ಏನು ಪ್ರೀತು ಅಪ್ಪ ಹೇಳಿ ನನಗೆ,
ಇಲ್ಲ, ಯಾವ್ದಾದ್ರೂ ಬಿಡೋದು ಒಂದೇ.
ಹೇಳಿ ಬೇಕಾದ್ರೆ ಅದೇ ನೀನು ಅಳ್ಳಾಗೋತಿಂಗ್ ಇಡ್ಬೇಕು ಬೇಕಾದ್ರೆ.
ಅದೇ ಬಿಟ್ಟೆ.
ಮೋಸ.
ಯಾವುದು ಅಣ್ಣ ಕೊಟ್ಟಿದ್ದೆ, ಅಕ್ಕ ನೋಡ್ತು.
ಇದು ಕೂಡ ನನಗೆ ಕಳಿಸು ಓಟು ಬೇಕಾದ್ರೆ ಹೇಳ, ನಮ್ಮ ಮೂರನೇ ನಾಲ್ಕು ಎರಡನೇ ನಾಲ್ಕು ಅಂತ ನಾನು ಹಿಂಗೆ ಹಿಡ್ಕೊಂಡಿರ್ತೀನಿ ಅಂತ.
ರೂಪಿ ರೂಪಿ ಏನಂತ
ಎಲ್ಲ ಒಂದೊಂದು ಒಂದೊಂದಿದೆ, ನನಗೆ ಆಗ್ತಾನೆ ಇಲ್ಲ.
ಮೊದಲು ಕೇಳಿಲ್ಲ ಇದು ಇದು ಮಾಡ್ಲಿ ಕಾಂತಾರ ಇವತ್ತು.
ಕೊಟ್ನಲ್ಲ ನಾನು. ಭೀಮ ಇದೆಯಾ?
ಹ್ಮ್ ಯಾರಿಗೆ?
ಭೀಮ ಇದೆಯಾ? ತಿಂದು ಡೈರೆಕ್ಟ್ ಆಗಿ ತೋರಿಸ್ಬಿಟ್ಟಿನಿ ಏನಂತ ಇಸ್ಕೊಂಡೆ ನಾನು.
ಏನ್ ಮಾಡ್ತಿದ್ಯಾ ಅಲ್ಲಿ?
ಒಂದು ಇಲ್ಲ ಜೋಡಿಸ್ಕೊಳಕ್ ಏನಂತ.
ಹಿಂಗ್ ಹಿಡ್ಕತ್ರಿ ಒಂದ್ ನಂತರ ಯಾವ್ದೇ ಬಂದ್ರು ಹಿಂಗೆ ಕೊಡೋದು ವಾಪಸ್ ಅಂತ.
ಫ್ರೆಂಡ್ಸ್, ಇದೆಲ್ಲ ಚೀಟಿಂಗ್ ಚೀಟಿಂಗ್ ಯಾವುದು ನಂಬ
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ನಾನೇ ಫಸ್ಟ್ ಗೊತ್ತಿಲ್ಲ ಒಟ್ಟು ನಾನು ಹಾಕಿದ್ರೆ.
ಅಮ್ಮು ಆಮೇಲೆ ನೀನು.
ನಂದು ಸೆಟ್ ಆಗಿರೋದು ಕೆಳಗಡೆ ಹಾಕೊಂಡಿರೋದು.
ಆಯ್ತು ಆಯ್ತು. ಇಲ್ಲ, ಫಸ್ಟ್ ಆಯ್ತು ಆಯ್ತು, ಇದು ಬೇಡ, ಇದು ಮತ್ತೊಂದು ರೌಂಡ್ ಬರ್ಲಿ ಈಗ. ಇದ್ದಾರೆ ಇದ್ದಾರೆ, ಕೈ ಹತ್ರ ರೆಡಿ ಎಲ್ಲ ಅವ್ರವ್ರ ಜಾಗದಲ್ಲಿ ಅವ್ರವ್ರ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
Ready, one two.
ನೋಡಿ ಎಷ್ಟು ನೀಟ್ ಹಾಕಿದೀವಿ. ಏ, ಏ, ನಾವು ಇದೊಂದು ಸೆಟ್ಟು ನೋಡ್ರಿ. ನಾನು ನೆಕ್ಸ್ಟ್ ಟೈಮ್ ಹಾಕೋಣ ಅಂತಿದ್ದೆ ಪಾಪ್ಕಾರ್ನ್. ನೆಕ್ಸ್ಟ್ ಟೈಮ್ ಹಾಕೋಣ ಅಂತಿದ್ದೆ.
ಆ್ಯಂಡ್ ಅಂತೂ ಇಂತೂ <coughs> ಸೆಟ್ ಆಟ ಕಂಪ್ಲೀಟ್ ಮಾಡಿ ಸ್ಮಗ್ಲಿಂಗಲ್ಲಿ ಸೆಟ್ ಮಾಡಿ ಹಂಗೆ ಹಿಂಗೆ ಇದು ಮಾಡ್ಕೊಂಡು.
ಓಕೆ, ಇಲ್ಲಿಗೆ ನನ್ನ ವಿಡಿಯೋ ಮುಗೀತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.